ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಕನ್ನಡದ ಮಣ್ಣಿನ ಮಗ ವರುಣ್ ಮಾತಾಡ್ತಿರೋದು. ಸಾಧನೆ ಅನ್ನೋದು ಶಿಖರ ಇದ್ದಾಗೆ. ಅದನ್ನು ಕೆಲವರು ಏರ್ತಾರೆ, ಕೆಲವರು ಅರ್ಧದಲ್ಲೇ ನಿಂತು ಕೊಲಾಪ್ಸ್ ಆಗ್ತಾರೆ. ಆ ಲಿಸ್ಟ್ ಅಲ್ಲಿ ಒಬ್ರು ಶಿಖರವನ್ನೇ ಏರಿ ಇಡೀ ರಾಜ್ಯವನ್ನೇ ಬೆಚ್ಚಿ ಬೆರಗಿಸಿದ ಹಾಗೆ ಹೆಮ್ಮೆ ಪಡುವಂತ ವಿಷಯ ತರಿಸಿದ ನಮ್ಮ ಹೆಮ್ಮೆಯ ವಿಜಯ್ ಸಂಕೇಶ್ವರ್ ಅವರ ಲೈಫ್ ಸ್ಟೋರಿಯ ಬಗ್ಗೆ ತಿಳ್ಕೊಳ್ಳೋ ಬನ್ನಿ ಗಾಯ್ಸ್. ಇವತ್ತು ಇವರು ಜಗತ್ತಿಗೆ ಹೇಳ್ಕೊಟ್ಟಿರೋದು ಸಣ್ಣ ಟ್ರಕ್ ಉದ್ಯಮದಿಂದ ಹಾಗೆ ಆ, ಸಾವಿರ ಕೋಟಿ ಟರ್ನ್ ಓವರ್ ಹೇಗೆ ಮಾಡೋದು ಅಂತ. ಇವರು ಸಣ್ಣ ಟ್ರಕ್ ಇಂದ ಸ್ಟಾರ್ಟ್ ಮಾಡಿದ್ದು, ಒಂದು ಲಾರಿಯಿಂದ ಸ್ಟಾರ್ಟ್ ಮಾಡಿ ಸಾವಿರ ಕೋಟಿ ಟರ್ನ್ ಓವರ್ ಕೈ ಎಟಕಿದ್ದಾರೆ ಗೈಸ್ ಇವತ್ತು. ಇವಾಗ ಪ್ರೆಸೆಂಟ್ ಇವರ ಹತ್ರ ಇವರ ಹತ್ರ ಇರೋದು we are L ಸಂಸ್ಥೆ. ಇವಾಗ ಪ್ರೆಸೆಂಟ್ ನಾಲ್ಕು ಸಾವಿರ ಟ್ರಕ್ ಮಾಲೀಕರಾಗಿದ್ದಾರೆ. ಹಾಗೆ ಏಳ್ನೂರು ಪ್ಲಸ್ ಬಸ್ಗಳ ಒಡೆಯರಾಗಿದ್ದಾರೆ ಗೈಸ್. ಯಾರಪ್ಪ ಅಂದ್ರೆ ವಿಜಯ ಸಂಕೇಶ್ವರ್. ಇವರು ಮೂಲತಃ ಬಂದ್ಬಿಟ್ಟು ಗದಗ ಜಿಲ್ಲೆಯವರು. ಆಗಸ್ಟ್ ಎರಡು ಒನ್ಸ್ ಹತ್ತೊಂಬತ್ ನೂರ ಐವತ್ತರಂದು ಇವರು ಜನನ ಆಯ್ತು. ತಂದೆ ಬಂದ್ಬಿಟ್ಟು ಬಸವಣ್ಣಪ್ಪ, ತಾಯಿ ಬಂದ್ಬಿಟ್ಟು ಚೆನ್ನಮ್ಮ. ಇವರು ಟೋಟಲ್ ಆಗಿ ಬ ಬಸವಣ್ಣಪ್ಪನವರಿಗೆ ಏಳು ಏಳು ಜನ ಮಕ್ಕಳಿದ್ರು. ಅವರು ಅವ್ರ ಅಪ್ಪ ಬಂದ್ಬಿಟ್ಟು ಬಿ ಜಿ ಪ್ರಿಂಟರ್ಸ್ ಅಲ್ಲಿ ಗದಗಲ್ಲಿ ವರ್ಕ್ ಮಾಡ್ತಾ ಇದ್ರು. ಏನಪ್ಪಾ ಅಂದ- ಅಂದ್ರೆ ಅವ್ರ ಜೊತೆನೆ ಇವರು ಕೂಡ ಹೋಗ್ತಾ ಇದ್ರು. ಏಳು ಮೆಂಬರ್ ಅಲ್ಲಿ ಇವರು ಕೂಡ ಒಬ್ರು ಒಬ್ರಾಗಿ ಕೆಲಸಕ್ಕೆ ಹೋಗ್ತಿದ್ರು ಬಿ ಜಿ ಪ್ರಿಂಟರ್ಸ್ ಅಲ್ಲಿ. ಎಜುಕೇಶನ್ ಮಾಡ್ತಾನೆ ಬಿ ಜಿ ಪ್ರಿಂಟರ್ಸ್ ಅಲ್ಲಿ ಕೆಲಸ ಮಾಡ್ತಿದ್ದ ಇವರು. ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಬಿ ಕಾಮ್ ಕಂಪ್ಲೀಟ್ ಮಾಡ್ಬಿಟ್ಟು ಆ- ಆ- ಆದರ್ಶ ಶಿಕ್ಷಣ ಸಂಸ್ಥೆಯಲ್ಲಿ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ರು ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಇವರು. ಇವರು ಪಣ ತೊಟ್ಟಿದ್ದೆ ಅವಾಗ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಬಿ ಜಿ ಪ್ರಿಂಟರ್ಸ್ ಅಲ್ಲಿ ಮೊದ್ ಮೊದ್ಲು ಕೆಲಸ ಮಾಡ್ತಿದ್ರು ಅಪ್ಪನ ಜೊತೆ. ಯಾಕಪ್ಪ ಇವರು ಏಳು ಜನನು ಇಲ್ಲಿ ಕೆಲಸ ಮಾಡ್ತಿದ್ರೆ ನಮ್ಮ ಮನೆ ಹೇಗ್ ನಡೆಯೋದು ಅಂತ ಅವಾಗೆ ಥಿಂಕಿಂಗ್ ಬಂದಿದ್ರು ಇವರಿಗೆ. ನಾನು ಏನಾದ್ರೂ ಹೊಸದ್ ಮಾಡ್ಬೇಕು, ನಾನು ಏನಾದ್ರೂ ಜ- ಜನಕ್ಕೆ ಕೊಡುಗೆ ಕೊಡ್ಬೇಕು, ಈ ರಾಜ್ಯಕ್ಕೆ ಏನಾದ್ರೂ ಕೊಡುಗೆ ಕೊಡ್ಬೇಕು, ನಮ್ಮ ಮನೆ ಹೀಗಾದ್ರೆ ಮುಂದೆ ಬರಲ್ಲ ಅಂತ ಅವರು ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ಒಂದು ಲಾರಿ ಖರೀದಿ ಮಾಡ್ತಾರೆ. ಅದು ಸಾಲದಲ್ಲಿ ಸಾಲ ಪಡೆದು ಒಂದು ಲಾರಿ ಖರೀದಿ ಮಾಡ್ತಾರೆ ಗಾಯ್ಸ್. ಸುಮಾರು ಎರಡ್ ಲಕ್ಷ ಸಾಲ ಪಡೆದು ಒಂದು ಲಾರಿ ಖರೀದಿ ಮಾಡ್ತಾರೆ. ಆ ಲಾರಿ ಖರೀದಿ ಮಾಡ್ಬಿಟ್ಟು ಸರಕು ಸಾಗಾಣಿಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲಿ ಎಲ್ಲಿಂದ ಎಲ್ಲಿಗಪ್ಪ ಅಂದ್ರೆ ಗದಗಿಂದ ಹುಬ್ಳಿವರೆಗೆ, ಹುಬ್ಳಿವರೆಗೆ, ಹುಬ್ಳಿಯಿಂದ ಗದಗವರೆಗೆ ಸರಕು ಸಾಗಾಣಿಕೆ ಮಾಡ್ತಾರೆ ಗೈಸ್. ಆವಾಗಿಂದ ಟ್ರಾನ್ಸ್ಪೋರ್ಟ್ ಅಂತೂ ತುಂಬಾನೇ ಈಸಿ ಆಗಿತ್ತು. ಯಾಕಪ್ಪ ಅಂದ್ರೆ ಆವಾಗ ಯಾವ್ದು ಟ್ರಾನ್ಸ್ಪೋರ್ಟ್ ಅಲ್ಲಿ ಜಾಸ್ತಿ ವೆಹಿಕಲ್ಸ್ ಇದ್ದಿಲ್ಲ. ಅವಾಗ ಹತ್ತತ್ ನೋಡಿ ಲೈ ಲಕ್ ಅಂದ್ರೆ ಇವ್ರಿಗೆ ಲಾರಿ ಖರೀದಿ ಮಾಡಿದ ತಕ್ಷಣ ಸರಕು ಸಾಗಾಣಿಕೆಯಲ್ಲಿ ಮುಂದೋಡು ಓಡಿದ್ರು ಇವರು. ಯಾಕಪ್ಪ ಅಂದ್ರೆ ಸರಕು ಸಾಗಾಣಿಕೆಯಲ್ಲಿ ತುಂಬಾನೇ ಬೆನಿಫಿಟ್ ಅಂತ ಅವಾಗೆ ತಿಳಿದಿದ್ದು ಇವ್ರಿಗೆ. ಹಾಗೆ ಈ ಒಂದು ಲಾರಿಯಿಂದ ಲಾಭ ಬಂದಿರೋ ಹಣದಿಂದ ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ಇನ್ನೊಂದು ಲಾರಿ ಖರೀದಿ ಮಾಡ್ತಾರೆ ಗಾಯ್ಸ್ ಇವರು. ಅದನ್ನ ಅವರ ಹೆಂಡತಿ ಹೆಸರ ಮೇಲೇನೆ ತಗೊಳ್ತಾರೆ. ಅವ್ರ ಹೆಸರು ಅವನ ಅವ್ರ ಹೆಂಡತಿ ಹೆಸರು ಬಂದ್ಬಿಟ್ಟು ಲಲಿತಾ ಅಂತ. ತದನಂತರ ಸ್ವಲ್ಪ ವರ್ಷ ನಂತರ, ಎರಡು ವರ್ಷ ನಂತರ ಹತ್ತೊಂಬತ್ ನೂರ ಎಂಬತ್ ಮೂರಲ್ಲಿ Vijayananda road lines private limited ಅನ್ನ ಸ್ಟಾರ್ಟ್ ಮಾಡ್ತಾರೆ ಇವರು. ಇವಾಗ ಪ್ರೆಸೆಂಟ್ ಬಂದ್ಬಿಟ್ಟು ಅದರ ಹೆಸರು we are L ಅಂತ. ಇದು ದೊಡ್ಡ ಸಂಸ್ಥೆ. ಇದು ಇವಾಗ ಬೆಳ್ಕೊಂಡಿದೆ, ಹಬ್ಕೊ ಹಬ್ಕೊಂಡಿದೆ ಎಲ್ಲಾ ಕಡೆ. ಮೊದ್ಮೊದ್ಲು ಇದು ಇವರು ನಾಲ್ಕು ಬಸ್ಸಿಂದ ಸ್ಟಾರ್ಟ್ ಮಾಡ್ತಾರೆ. We are L ಅಲ್ಲಿ ಕೂಡ ನಾಲ್ಕು ಬಸ್ಸಿಂದ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಅನ್ನು ಓಪನ್ ಮಾಡ್ತಾರೆ. ಅದನ್ನು ಕೂಡ ಹುಬ್ಳಿ ಟು ಬೆಂಗಳೂರು ಹಾಗೆ ಬೆಂಗಳೂರು ಟು ಹುಬ್ಳಿ ಅಂತ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಅದು we are L ಕೂಡ ಹುಬ್ಳಿ ಟು ಬೆಂಗಳೂರು, ಬೆಂಗಳೂರು ಟು ಹುಬ್ಳಿ ಅಂತ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಅಂದ್ರೆ ಓಡಾಡ್ತಿರ್ತಾರೆ, ಓ- ಓಡಾಡ್ತಿರ್ತಾವೆ ಬಸ್ಗಳು ಅವುಗಳು.
We are L ಬಂದ್ಬಿಟ್ಟು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಅಲ್ಲೂ ಒಂದು ಸ್ಥಾನ ಪಡೆದಿದೆ ಗಾಯ್ಸ್. ಇವತ್ತು we are L all over India ಅಲ್ಲಿ ಎಂಟುನೂರ ಐವತ್ತೊಂಬತ್ತು ಶಾಖೆಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ ಇವರು ಇಲ್ಲಿವರೆಗೂ. ವಿಜಯ್ ಶಂಕರ ಸಂಕೇಶ್ವರ್ ಅವರು ಆಲ್ ಓವರ್ ಇಂಡಿಯಾದಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಎಂಟುನೂರ ಐವತ್ತೊಂಬತ್ತು ಪ್ಲಸ್ ಏನಪ್ಪಾ ಅಂದ್ರೆ ಶಾಖೆಗಳಿದಾವೆ ಇವ್ರದ್ದು we are L. ಹಾಗೆ ಸ್ವಲ್ಪ ಮುಂದಕ್ಕೆ ಹೋದ್ರೆ ಇವರು ಪತ್ರಕರ್ತ ಆಗಿ ಕೂಡ ಕಂಡು ಕಾಣಿಸ್ಕೊಂಡಿದ್ದಾರೆ. ಯಾಗ ಯಾಗಪ್ಪ ಅಂದ್ರೆ ವಿಜಯ ಕರ್ನಾಟಕ ಒಂದು ಮುಖ್ಯ ಸಂಸ ಮು- ಮುಖ್ಯ ವಿಜಯ ಕರ್ನಾಟಕದ ಮುಖ್ಯಸ್ಥ ಆಗಿ ವರ್ಕ್ ಮಾಡಿದ್ದಾರೆ ಗಾಯ್ಸ್ ಇವರು. The times of ಗ್ರೂಪ್ಗೆ ಇವರು ಆ ವಿಜಯ ಕರ್ನಾಟಕ ಮಾರ್ಬಿಟ್ಟು ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಜಯವಾಣಿ ಆ, ಎಂಬ ಪತ್ರಿಕೆ ದಿನಪತ್ರಿಕೆಯನ್ನು ಓಪನ್ ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ನಂಬರ್ ಒನ್ ಪತ್ರಿಕೆಯಾಗಿ ಇವರು ಆ, ಮಾರ್ಪಟ್ಟಿದ್ದಾರೆ. ಯಾವಾಗ ಅಂದ್ರೆ ವಿಜಯವಾಣಿ ಯಾವಾಗ ತೆಗೆದ್ರು ನೋಡಿ, ಅವಾಗ ವಿ- ಕರ್ನಾಟಕದಲ್ಲಿ ನಂಬರ್ ಒನ್ ಪತ್ರಿಕೆಯಾಗಿ ಹೊರಹೊಮ್ಮಿದೆ ಇವಾಗ ಅದು. ಆ ನಂತರ ಅವರು ಇನ್ನೂ ಹೆಚ್ಚಿನ ಸಾಧನೆಗಾಗಿ ಎರಡ್ ಸಾವಿರದ ಹದಿನೈದು ಏಪ್ರಿಲ್ ಅಲ್ಲಿ ದಿಗ್ವಿಜಯ ನ್ಯೂಸ್ ಅಂತ ಓಪನ್, ಯಾರಿಗಾದ್ರೂ ಗೊತ್ತಿರುತ್ತೆ ದಿಗ್ವಿಜಯ ನ್ಯೂಸ್ ಇವಾಗ ಟ್ರೆಂಡಿಂಗ್ ಅಲ್ಲೂ ಹೌದು ಹೌದು, ದಿಗ್ವಿಜಯ ನ್ಯೂಸ್ ಅಂತ ಓಪನ್ ಮಾಡ್ತಾರೆ ಎರಡ್ ಸಾವಿರದ ಹದಿನೈದರಲ್ಲಿ. ನೋಡಿ ಹೇಗೆ ಅಂತ ಲಕ್ ಅಂತ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಎರಡ್ ಲಕ್ಷದಿಂದ ಬಂಡವಾಳ ಹಾಕಿ ಇವ ಸಾರಿಗೆ ಸ್ಟಾರ್ಟ್ ಮಾಡ್ತಾರೆ ಇವರು. ಇವಾಗ ಇಯರ್ಲಿ ಅವರು ಟರ್ನ್ ಓವರ್ ಬಂದ್ಬಿಟ್ಟು ಒಂದ್ ಸಾವಿರದ ಎಂಟುನೂರು ಕೋಟಿ ಆದಾಯ ಇವರು ಟರ್ನ್ ಓವರ್ ಸಾರಿಗೆ ಹಾಗೆ ಸಂಸ್ಥೆಯಿಂದ ಪಡಿತಾರೆ ಗಾಯ್ಸ್. ಇವರು ಶ್ರಮ ಅಷ್ಟೇ ಮಾ- ಪಟ್ಟಿಲ್ಲ, ಇವರು ಆಸಕ್ತಿ ಕೊಟ್ಟು ಅದನ್ನೇ ಆ, ಒಂದು ಕನಸು ಕಂಡ್ ಕಂಡಿರ್ತಾರಲ್ಲ, ಆ ಕನಸನ್ನ ಬೆನ್ನತ್ತಿ ಬೆನ್ನಟ್ಟಿ ಹೋಗಿದ್ದಾರೆ. ಅವ್ರು ಯಾವುದೇ ರೀತಿಯಾಗಿ ಕೊಲ್ಯಾಪ್ಸ್ ಆಗಿಲ್ಲ. ಅವ್ರ ಜೀವನದಲ್ಲಿ ಮುಂದೆ ಹೇಗಾದ್ರೂ ಬರ್ಬೇಕು ಅಂತ ಅವ್ರು ಅಲ್ಲಿ ಹಠ ಇತ್ತಲ್ಲ, ಅದು ಎಂದೂ ಮರೆಮಾಚಿಲ್ಲ. ಹಾಗೆ ಆ ಮ- ಅವ್ರ ಅವ್ರ ಅವ್ರಿಗೆ ಅವರೇ ಮೋಟಿವೇಶನ್ ಆಗಿ ನಮ್ಮ ಮನೆ ಈ ರೀತಿ ಇದೆ ಪರಿಸ್ಥಿತಿ ಅಂತ ಅವ್ರು ಮುಂದೆ ಹೋದ್ರು ಗಾಯ್ಸ್. ಆಗಿಂದ ಚೇಂಜ್ ಆಯ್ತು ನೋಡಿ ಅವ್ರ ಮನೆ ಪರಿಸ್ಥಿತಿ ಹಾಗೆ ಅವ್ರ ಮನೆ ಸಿಚುವೇಶನ್ ಅಂತ. ಇವ್ರ ಮದುವೆ ಬಂದ್ಬಿಟ್ಟು ಇಪ್ಪತ್ತೆರಡನೇ ವಯಸ್ಸಿಗೆ ಆಗ್ತಾರೆ. ಲಲಿತಾ ಅಂತ ಅವ್ರ ಹೆಂಡತಿ ಹೆಸರು. ತಂದೆ ಆ, ಅವ್ರ ಮಗ ಬಂದ್ಬಿಟ್ಟು ಆನಂದ್ ಅಂತ. ಮ- ಹಾಗೆ ಲೇಡೀಸ್ ಮೂರ್ ಜನ ಇದ್ದಾರೆ, ಅವ್ರ ಹೆಣ್ಮಕ್ಳು ಕೂಡ ಮೂರ್ ಜನ ಇದ್ದಾರೆ. ಕರೆಂಟ್ಲಿ ವಿಜಯ್ ಶಂಕರ್ ಅವರು ವಿಜಯ್ ಶಂಕರ್ ಅವರು ಎಂ ಡಿ ಆಗಿ ವರ್ಕ್ ಮಾಡ್ತಿದ್ದಾರೆ we are L ಅಲ್ಲಿ. ಇವರಿಗೆ ಯಾವ್ಯಾವ ಅವಾರ್ಡ್ಸ್ ಬಂದಿದಾವಪ್ಪ ನೋಡ್ಕೊಂಡ್ ಬರೋಣ ಬನ್ನಿ. ಉದ್ಯೋಗ ರತ್ನ ಬಂದಿದೆ, ಹಾಗೆ ಆರ್ಯಭಟ್ಟ ಪ್ರಶಸ್ತಿ ಬಂದಿದೆ, ಸರ್ ಎಂ ವಿ ಪ್ರಶಸ್ತಿ ಬಂದಿದೆ, ಮೆಮೋರಿಯಲ್ ಅವಾರ್ಡ್ ಕೂಡ ಬಂದಿದೆ ಗಾಯ್ಸ್ ಇವರಿಗೆ. ಟ್ರಾನ್ಸ್ಪೋರ್ಟಲ್ ಸ್ಮಾರ್ಟ್ ಅಂತ ಒಂದು ಅವಾರ್ಡ್ ಬಂದಿದೆ ಇವರಿಗೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಧಾರವಾಡ ವಿ ವಿ ಅವರು ಗೌರವಾನ್ವಿತ ಡಾಕ್ಟರೇಟ್ ಕೂಡ ಕೊಡ್ತಿದ್ದಾರೆ ಗಾಯ್ಸ್. ನೋಡಿ ಸಾಧನೆ ಅನ್ನೋದು ಎಷ್ಟು ಉನ್ನತ ಶಿಖರಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಅಂದ್ರೆ, ಯಾರ್ ಯಾರಾದ್ರೂ we are L ಇವಾಗ ಟ- ನೀವು ಆದ್ರೂ ಜರ್ನಿ ಮಾಡ್ತೀರಾ ಯಾವ we are L ಒಂದಾದ್ರೂ ಸರಿ, ಅವಾಗ ಏನ್ ಅನ್ಸುತ್ತೆ, ಇದು ನಂದೇ, ಆ, ನಾನ್ ಮಾಡಿರೋ ಸಂಸ್ಥೆ, ನಾನು ಆ, ಕಟ್ಟಿರೋ ಸಂಸ್ಥೆ, ಇಷ್ಟ್ ಜನ ಓಡಾಡ್ತಾ ಇದ್ದಾರೆ ನನ್ನ ಬಸ್ಸಲ್ಲಿ ಅಂತಂದ್ರೆ ಅವ್ರಿಗೂ ಕೂಡ ಹೆಮ್ಮೆ, ನಮಗೂ ಕೂಡ ಹೆಮ್ಮೆ ಪಡ ಪಡೋ ವಿಷಯ. ಒಬ್ಬರು ಕರ್ನಾಟಕದವರು ಈ ರೀತಿ ವ್ಯ- ಕಾಣಿಸ್ಕೋತಾ ಇದ್ದಾರೆ, ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಇದ್ದಾರೆ, ಈ ರೀತಿ ಟ್ರಾವೆಲ್ಸ್ ಇದಾವೆ ಅಂತಂದ್ರೆ ಒಂದು ಹೆಮ್ಮೆ ಗಾಯ್ಸ್ ನಮ್ಗೆ. ಹಾಗೆ ಅವ್ರು ನಡೆದು ಬಂದ ಹಾದಿ ಕೂಡ ತುಂಬಾನೇ ಕಷ್ಟ. ಹಾಗೆ ಕ್ರಿಟಿಕಲ್ ಸಿಚುಯೇಷನ್ ಇಂದ ಬಂದ ಮೇಲೆ ಬಂದಿದ್ದಾರೆ ಅವರು. ಸಾಲ ಮಾಡಿ ಒಂದು ಲಾರಿ ತಗೊಂಡು ಇಲ್ಲಿವರೆಗೂ ಒಂದ್ ಸಾವಿರದ ಎಂಟುನೂರು ಕೋಟಿ ಒಡೆಯ ಆಗ್ತಾರೆ ಅಂದ್ರೆ ಒಂದು ಒಂದು ವರ್ಷದಲ್ಲಿ ಇದು ಅಸಾಧ್ಯವಾದ ಮಾತು. ಯಾರು ಕೂಡ ಕನ್ಸ್ ಕಾಣಿ ಕಾಣಿ ಅದು ಅರ್ಧದಲ್ಲಿ ಕೊಲ್ಯಾಪ್ಸ್ ಮಾಡಬೇಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ಯಾರಿಗಾದ್ರೂ ಕನ್ಸ್ ಕೊಟ್ಕೊಂಡಿದ್ರೆ ಅದು ಸಂಪೂರ್ಣ ಆಗೋ ತನಕ ಬಿಡಬೇಡಿ ಗೈಸ್. ಯಾರೇ ಆಗಿರ್ಲಿ, ಏನೇ ಆಗಿರ್ಲಿ, ಅದು ಪ್ರತಿಯೊಂದು ಹಂತದಲ್ಲೂ ಸಕ್ಸಸ್ ಆಗೋ ತನಕ ಬಿಡಬೇಡಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಇವ್ರ ಲೈಫ್ ಸ್ಟೋರಿ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಲೆಜೆಂಡ್ ನ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರಾದ್ರೂ ಹೊಸಬ್ರು ಬಂದಿಲ್ಲ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಬೆಲ್ ಐಕಾನ್ ಒತ್ಬಿಟ್ಟು ಮುಂದ್ಗಡೆ ಹೋಗಿ guys. Love you all, bye.